ಸಂಬಂಧದಲ್ಲಿ ಮದುವೆ ಅಂದರೆ ಕಾನ್ಸಾಂಗ್ಯುನಸ್ ಮ್ಯಾರೇಜ್ನಲ್ಲಿ ಜೆನೆಟಿಕ್ ಪ್ರಾಬ್ಲಮ್ಸ್ ಯಾವ ರೀತಿಯಾಗಿ ಆಗುತ್ತೆ? ಸೊ ಈ ಸಂಬಂಧಗಳಲ್ಲಿ ಮದುವೆ ಆಗೋದು ಕೆಲವೊಂದು ಕಲ್ಚರ್ನಲ್ಲಿ ಅದು ಕಾಮನ್ ಆಗಿ ಅತ್ತೆ ಮಗನ್ನ ಇಲ್ಲ ಮಾವನ ಮಗನ್ನ ಮದುವೆ ಆಗೋದು, ಆ ಥರದ್ದೆಲ್ಲ ಇರುತ್ತೆ, ಇಲ್ಲ ಮಾವನ್ನೇ ಮದುವೆ ಆಗೋದು. ಸೊ ಇದ್ರಲ್ಲಿ ಜೆನೆಟಿಕ್ ಪ್ರಾಬ್ಲಮ್ಸ್ ಆಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಏಕೆ ಅಂತ ಹೇಳಿದ್ರೆ, ಡಿಫೆಕ್ಟಿವ್ ಜೀನ್ಸ್ ಅನ್ನೋದು ಏನು ರಿಸೆಸಿವ್ ಆಗಿ, ಅಂದರೆ ಅವರು ನಾರ್ಮಲಾಗೇ ಇರ್ತಾರೆ, ಸ್ವಲ್ಪ ಮಟ್ಟಿಗೆ ಡಿಫೆಕ್ಟಿವ್ ಜೀನ್ ಇರುತ್ತೆ, ಬಟ್ ಅವರು ಏನು ಅದು ಗೊತ್ತಾಗಲ್ಲ. ಬಟ್ ಈ ಥರ ಡಿಫೆಕ್ಟಿವ್ ಜೀನು ಇಬ್ರಿಗಿದ್ದಾಗ, ಅಂದರೆ ಗಂಡನಿಗೆ ಹೆಂಡತಿಗೆ, ಅಂದರೆ ಅವರು ರಿಲೇಷನಲ್ಲಿ ಮದುವೆ ಆದಾಗ ಇದ್ದಾಗ, ಇದು ಎರಡು ಜೀನ್ ಏನಾದರೂ ಮಗುಗೆ ಬಂತು ಅಂದರೆ ಆವಾಗ ಅದು ಸಿವಿಯರ್ ಜೆನೆಟಿಕ್ ಅಬ್ನಾರ್ಮಲಿಟೀಸ್ಗೆ ಲೀಡ್ ಆಗುತ್ತೆ. ಸೊ ಅಂಥ ಟೈಮ್ನಲ್ಲಿ ಅಬಾರ್ಷನ್ಸ್ ಆಗೋದು ಪದೇ ಪದೇ, ಅಂಥ ಟೈಮ್ನಲ್ಲಿ ಮಗುವಿಗೆ ಈ ಕಂಜನೈಟಲ್ ಅಬ್ನಾರ್ಮಾಲಿಟೀಸ್ ಅಂದರೆ ನ್ಯೂನ್ಯತೆಗಳು ಆಗೋದು, ಅದೆಲ್ಲ ಕಾಮನ್ ಆಗಿ ನಾವು ನೋಡ್ತೀವಿ. ಸೊ ಹಾಗಾಗಿ ಆದಷ್ಟು ಕಾನ್ಸಾಗ್ವಿನಸ್ ಮ್ಯಾರೇಜ್ನ ಅವಾಯ್ಡ್ ಮಾಡೋದು ಒಳ್ಳೆಯದಾಗ್ಬೋದು, ಈ ಥರ ಜೆನೆಟಿಕ್ ಪ್ರಾಬ್ಲಮ್ಸ್ನ ಅವಾಯ್ಡ್ ಮಾಡಲಿಕ್ಕೆ.